ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Prasad M GOWDA ಮಾತಾಡ್ತಾ ಇರೋದು. ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ಈ ಒಂದು ವಾರದಿಂದ ನಮ್ಮಂಥ ಜನಸಾಮಾನ್ಯರಿಗೆ ಕಿರುಕುಳ. ಏನು ಕಿರುಕುಳ? ನಮ್ಮ ಸರ್ಕಾರದಿಂದನೇ ನಮ್ಮಂಥ ನಾರ್ಮಲ್ ಜನಸಾಮಾನ್ಯರಿಗೆ ಒಂದು ಕಿರುಕುಳ. ಯಾವ ರೀತಿ? Paytm, Google pay, PhonePe ಈ ಬಳಕೆದಾರರಿಗೆ ನೀವು 10 ವರ್ಷದಿಂದ 5 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀರಾ, 1.5 ಕೋಟಿ 2 ಕೋಟಿ ಒಳಗಡೆ ಟ್ರಾನ್ಸಾಕ್ಷನ್ ಆಗಿದೆ ನಿಮ್ಮದೆಲ್ಲ. ಅದರಿಂದ ನೀವು ಈ ಟ್ರಾನ್ಸಾಕ್ಷನ್ ಆಗಿರೋದಕ್ಕೆ phonepe Google pay use ಮಾಡ್ತಾಯಿದ್ದೀರಲ್ಲ, ಅದರಿಂದ ನೀವು ಅದಕ್ಕೆ tax ಕಟ್ಟಬೇಕಾಗುತ್ತೆ. ಏನು tax, ಎಷ್ಟು ಕಟ್ಬೋದು? ಏನು 5,000ನ 2,000ನ ಅಲ್ಲ, ಎಷ್ಟು ಹೇಳ್ತಾ ಇದ್ದಾರೆ? 10 ವರ್ಷದಿಂದ ಯೂಸ್ ಮಾಡಿದ್ದೀರಾ, ಅದಕ್ಕೆ ಎಷ್ಟು ಕಟ್ಟಕ್ಕೆ ಹೇಳ್ತಾ ಇದ್ದಾರೆ ಅಂದರೆ 47 ಲಕ್ಷ, 53 ಲಕ್ಷ, 32 ಲಕ್ಷ, ಈ ರೀತಿ ಒಂದು tax. ಏನಂದರೆ ನಿಮ್ಮ ಟ್ರಾನ್ಸಾಕ್ಷನ್ ಇಷ್ಟಾಗಿದೆ 10 ವರ್ಷದಲ್ಲಿ, ಅದರಿಂದ ನೀವು ಈ ಟ್ಯಾಕ್ಸನ್ನು ಕಟ್ಟಲೇಬೇಕು ಅಂತ ಒಂದು ಗೌರ್ಮೆಂಟು ಮನವಿ ತಂದಿದೆ ನಮ್ಮಂಥ ಸಾಮಾನ್ಯ ಜನದ ಮೇಲೆ. ಇದನ್ನು ನಾವು ಯಾವ ರೀತಿ ಕಟ್ಟೋಕ್ಕಾಗುತ್ತೆ? ನೀವೇ ಹೇಳ್ಬೋದು ಗೌರ್ಮೆಂಟವರು. ನೀವು ಈಗ ಇತ್ತಿತ್ತ ದಿನದಲ್ಲಿ ನೀವು ಈ ಥರ ಒಂದು ವಿಡಿಯೋ ತಂದು ಈ ಥರ ಕಟ್ಟಬೇಕು, ಈ ಥರ ಒಂದು ಮಾಹಿತಿ ತಿಳಿಸೋ ಬದಲು ನೀವು ಮೊದಲೇ ಹೇಳಬೇಕಾಗಿತ್ತು. phonepe, ಈ ಗೂಗಲ್ ಪೇ ಎಲ್ಲ ಯೂಸ್ ಮಾಡೋ ಮೊದಲೇ ಇದೆಲ್ಲ ಯೂಸ್ ಮಾಡಿದ್ರೆ ನೀವು ಈ ರೀತಿ tax ಕಟ್ಟಬೇಕು, ಈ ರೀತಿ ಫೈನ್ ಕಟ್ಟಬೇಕಾಗುತ್ತೆ ಅಂತ. ಆಗ ನಮ್ಮಂಥ ಜನಗಳು ನಾವು ಏನೋ ಒಂದು ಅಡ್ಜಸ್ಟ್ ಮಾಡ್ಕೊಂಡು ಬೇರೆ ಏನು ಮಾಡ್ಬೋದು, ಯಾವ ರೀತಿ ಇದು ಮಾಡ್ಬೋದು ಅನ್ನೋ ಒಂದು ಸಾಮಾನ್ಯ ಅಂಗಡಿ ಇಕ್ಕಿರೋರೆಲ್ಲ ಏನಾದ್ರು ಬೇರೆ ಆಪ್ಷನ್ ಏನಾದ್ರು ಮಾಡ್ಕೊಳ್ಳೋರು, ಏನಾದ್ರು ಬೇರೆ ರೀತಿ ಹೋಗಿರೋವು. ಈಗ ನೀವು ಅಷ್ಟು ಕಟ್ಟಿ ಇಷ್ಟು ಕಟ್ಟಿ ಅಂದರೆ ನಾವು ಎಲ್ಲಿಂದ ತಂದು ಕಟ್ಟಾಗುತ್ತೆ? 5,000 ಬಂಡವಾಳ ಹಾಕಿರ್ತೀವಿ. ಆ 5,000ದಲ್ಲಿ ನಾವು ಏನು ಸಿಕ್ಕಿದ್ರೆ ಒಂದು 1,500 2,000 ರೂಪಾಯಿ ಒಳಗಡೆ ಲಾಭ ಅನ್ನೋದು ಬಂದಿರ್ಬೋದು ಅಂದ್ಕೊಳ್ಳಿ. ಬರ್ಬೋದು, ಬರ್ದೇ ಇರ್ಬೋದು. ಯಾಕೆಂದರೆ ಹಾಕಿ ಎಲ್ಲನೂ ಲಾಭ ಆಗುತ್ತೆ ಅನ್ನೋದು ಹೇಳೋಕ್ಕಲ್ಲ, ಒಂದೊಂದ್ಸಲ ಲಾಸು ಆಗ್ಬೋದು, ಎಲ್ಲನೂ ಕರೆಕ್ಟಾಗಿ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಷ್ಟು ಒಂದು ಎಕ್ಸಾಂಪಲ್ ಹೇಳ್ತಾರೆ ನಾನು ನಿಮಗೆ. ಅಷ್ಟರಲ್ಲಿ ನಿಮಗೆ ನಮಗೆ ಕರೆಂಟ್ ಬಿಲ್ಲು, ಅದ್ರ ಬಾಡಿಗೆ ಅವೆಲ್ಲ ಕಳೆದು, ಗಾಡಿ ಪೆಟ್ರೋಲು, ಗಾಡಿ ಖರ್ಚು, ಸಣ್ಣ ಪುಟ್ಟ ಇವೆಲ್ಲ tax ಎಲ್ಲ ಕಳೆದು ನಮಗೆ ನಮ್ಮ ಕೈಗೆ ಇನ್ನೆಷ್ಟು ಮಿಕ್ಕೋದು ನೀವೇ ಲೆಕ್ಕಾಚಾರ ಹಾಕಿ. ಅಲ್ಲಿಗೆ ನಾವು ದುಡಿಯೋದು ಫೋನ್ಪೇಲಿ 5,000 10,000 ಆಗೋಯ್ತು ನಮಗೆ ಬಂದ್ಬಿಡ್ತು ಅಂದರೆ ದಿನಕ್ಕೆ 15,000 20,000 ಟ್ರಾನ್ಸಾಕ್ಷನ್ ಆಗ್ತೈತೆ ದಿನಕ್ಕೆ ಅಂದರೆ ಅಷ್ಟೆಲ್ಲ ನಮ್ಮ ದುಡ್ಡೇ ಆಗಿರಲ್ಲ. ಅದಕ್ಕೆ ಹಾಕಿರೋ ಬಂಡವಾಳ ನಾವು ಆ ಬಂಡವಾಳನ ನಮ್ಗೆ ಬಂದು ಇನ್ನು ಬಾಕಿ ಏನೈತೆ ಲಾಭ ಅದು ಮಾತ್ರ ನಮ್ಗೆ ಉಳ್ಕೊಂಡಿರುತ್ತೆ. ಅದರಲ್ಲೂ ಸುಧಾ ಎಲ್ಲ ಖರ್ಚಾಗಿ ನಮ್ಗೆ ಸಿಗೋದೊಂದು ಏನೋ 1,000 ರೂಪಾಯಿನೋ 1,200 1,000 ಒಳಗಡೆ ಸಿಕ್ಕಿರುತ್ತೆ. ಅದನ್ನು ನೀವು ಈ ರೀತಿ ಒಂದು ದೌರ್ಜನ್ಯ ಮಾಡಿ ಕಿತ್ಕೊಳ್ಳೋಕೆ ನೋಡ್ತಾಯಿದ್ರೆ ನಾವು ಇದಕ್ಕೆ ಯಾವ ರೀತಿ ಸರ್ಕಾರಕ್ಕೆ ಉತ್ತರ ಕೊಡಬೇಕು ಅಂತ ನಮಗಂತೂ ಗೊತ್ತಾಗ್ತಾಯಿಲ್ಲ. ನೀವೇ ತಿಳಿಸ್ಕೊಡ್ಬೇಕಿದೆಯಲ್ಲ ನೀವೇ ಖಂಡಿತವಾಗ್ಲೂ. ಈ ಮುಖಾಂತರ ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಈ ಒಂದು ಪ್ರಕಾರ ಏನು ಮಾಡಬೇಕು ಅನ್ನೋದು ಮುಂದೆ ತಿಳಿಸ್ಕೊಡ್ಬೇಕಾಗುತ್ತೆ. Thanks.